ನಮಸ್ಕಾರ, chanakya expressಗೆ ಸ್ವಾಗತ. ಪರಿಶಿಷ್ಟ ಪಂಗಡದ ಮೀಸಲಾತಿ ಪಟ್ಟಿಗೆ ಕುರುಬ ಹಾಗೂ ಇನ್ನಿತರ ಸಮಾಜವನ್ನ ಸೇರಿಸಲು ಹುನ್ನಾರ ನಡೆಸಿರುವ ರಾಜ್ಯ ಸರ್ಕಾರದ ವಿರುದ್ಧ ವಾಲ್ಮೀಕಿ ನಾಯಕ ಸಮಾಜದ ರಾಜಕಾರಣಿಗಳು ಧ್ವನಿ ಎತ್ತಬೇಕಿತ್ತು. ಆದರೆ ಅವ್ರ್ಯಾರೂ ಅದರ ವಿರುದ್ಧ ಧ್ವನಿ ಎತ್ತುತ್ತಿಲ್ಲ ಎಂದು ವಾಲ್ಮೀಕಿ ನಾಯಕ ಮಹಾಸಭಾದ ತಾಲೂಕಾ ಅಧ್ಯಕ್ಷ ಮಾನಪ್ಪ ತಳವಾರ್ ಹೇಳಿದರು. ಕುಷ್ಟಗಿ ಪಟ್ಟಣದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕಾ ಘಟಕದ ವತಿಯಿಂದ ಪರಿಶಿಷ್ಟ ಪಂಗಡದ ಮೀಸಲಾತಿ ಪಟ್ಟಿಗೆ ಕುರುಬ ಹಾಗೂ ಇನ್ನಿತರ ಸಮಾಜವನ್ನ ಸೇರಿಸಲು ಹುನ್ನಾರ ನಡೆಸಿರುವ ರಾಜ್ಯ ಸರ್ಕಾರದ ನಿರ್ಧಾರ ಖಂಡಿಸಿ ಗುರುವಾರ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಮ್ಮ ಸಮಾಜದವರು ಯಾರೂ ಧೃತಿಗೆಡಬೇಕಿಲ್ಲ. ಅನ್ಯಾಯವನ್ನ ಖಂಡಿಸುವ ಮೂಲಕ ನ್ಯಾಯಕ್ಕಾಗಿ ಹೋರಾಟ ನಿರಂತರವಾಗಿ ಮಾಡೋಣ ಎಂದರು. ಗೌರವಾಧ್ಯಕ್ಷ ಬಸವರಾಜ್ ನಾಯಕ್ ಮಾತನಾಡಿ, ಅನ್ಯ ಜಾತಿಯವರನ್ನ ಎಸ್ಟಿಗೆ ಸೇರ್ಪಡೆ ಮಾಡೋದನ್ನ ತೀವ್ರವಾಗಿ ವಿರೋಧಿಸುತ್ತೇವೆ. ಸಮಾಜವನ್ನ ಚೂ ಬಿಡುವ ಕೆಲಸವನ್ನ ರಾಜ್ಯ ಸರ್ಕಾರ ನಿರಂತರವಾಗಿ ಮಾಡ್ತಿದೆ. ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ, ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು, ರಕ್ತಪಾತವಾದರೂ ಹೋರಾಟ ಕೈ ಬಿಡೋದಿಲ್ಲ ಎಂದರು. ಮುಖಂಡ ಮರಿಯಪ್ಪ ಗೋತಗಿ ಮಾತನಾಡಿ, ಪ್ರತಿ ಹಳ್ಳಿಯಲ್ಲಿ ತಳವಾರೋಣಿ, ವಾಲಿಕಾರೋಣಿ, ನಾಯಕರ ಓಣಿಗಳಿವೆ. ಬುಡಕಟ್ಟು ಜನಾಂಗ ಹೊಂದಿದ್ದು ಆ ದಿಶೆಯಿಂದಲೇ ಅವರಿಗೆ ನಾಯಕ, ವಾಲ್ಮೀಕಿ ಎಂದು ಕರೀತಾರೆ. ಸಂಘಟನೆಯ ಮೂಲಕ ಹೋರಾಟ ಮಾಡೋಣ ಎಂದರು. ಚಂದ್ರಹಾಸ್ ಭಾವಿಕಟ್ಟಿ, ಲಕ್ಷ್ಮವ್ವ ರಗಣಿ ನೀಲೋಗಲ್, ಬಾಲಪ್ಪ ಚಕಾರಿ ಮಾತನಾಡಿದರು. ನಂತರ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿಯವರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ನಾಯಕ ಮಹಾಸಭಾದ ಮಾಜಿ ಜಿಲ್ಲಾಧ್ಯಕ್ಷ ಟಿ ರತ್ನಾಕರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಾಲತಿ ನಾಯಕ್, ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲ್ಲಭಾವಿ, ಕೊರಡ್ಕೇರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾನಪ್ಪ ತಳವಾರ್, ಮುಖಂಡರಾದ ರಮೇಶ್ ಕೊಳ್ಳಿ, ಭೀಮಣ್ಣ ಹವಳಿ, ಜಕ್ಕನಗೌಡ ಪಾಟೀಲ್, ರಮೇಶ್ ಕೋನಸಾಗರ, ಹನಮೇಶ್ ಬುರಲಿ, ಮಲ್ಲಯ್ಯ ಲೈನತ್, ಸಂತೋಷ್ ಗುಜ್ಜಲ್, ರವಿಪ್ರಕಾಶ್ ಕೆಳಗಡೆ, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ದೇವಪ್ಪ, ಈರಪ್ಪ ನಾಯಕ್, ನಿಂಗಪ್ಪ ತೋಪಲಕಟ್ಟಿ, ಶಿವನಗೌಡ ಮದಲಗಟ್ಟಿ, ದೇವಪ್ಪ ಮೆಣಸಗಿ, ಕಳಕನಗೌಡ ಕಬ್ಬರಗಿ, ಬಾಗಪ್ಪ ತಳವಾರ್, ಕನಕಪ್ಪ ತಳವಾರ್, ಭೀಮನಗೌಡ ಮದಲಗಟ್ಟಿ, ರಾಜು ನಂದಾಪುರು, ದ್ಯಾಮಣ್ಣ ವಣಗೇರಿ, ಶಿವು ಹಜಾಳ್ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ನೂರಾರು ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡಿದ್ದರು. ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನದಿಂದ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭಗೊಂಡು ಪಟ್ಟಣದ ಪ್ರಮುಖ ವೃತ್ತಗಳ ಮೂಲಕ ತಹಶೀಲ್ದಾರ್ ಕಚೇರಿಗೆ ಬಂದು ತಲುಪಿತು. ಪ್ರತಿಭಟನೆಯಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನಾಕಾರರು ಮುಂದೆ ಸಾಗಿದ್ರು. ವರದಿ Sharanappa Lainad, Hiremannapura, Chanakya Express news bureau, Kushtagi.
ವಂಶಸ್ಥರು ಆಗಿ ಯಾವುದೇ ರೀತಿ ಸಿದ್ದರಾಮಯ್ಯ ನಮ್ ತೆಗೆದು ಹೋಗ್ತಾನೆ ಅಂತೇಳಿ ಎದ್ರಿವ ರಾಜಣ್ಣವರೇ ಮನೆ ಕುಂತಾರ ತೆಗೆದೋದ್ರಲ್ಲ. ಮತ್ತೆ ನಮ್ಮ ಎಲ್ಲ ಕೂಡ ನಮ್ಮ ಎಲ್ಲ ರಾಜಕಾರಣಿಗಳು ಕೂಡ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಂತ ಹೇಳಿ ಕೇಳ್ತೀವಿ. ಯಾಕಂದ್ರೆ ಮೊದಲಿಗೆ ಇವತ್ತ ನಮ್ಮ ST ನಿಗಮದಲ್ಲಿ ಇರ್ತಕ್ಕಂಥ ದುಡ್ಡಿನ ಅವ್ಯವಹಾರನ್ನ ಅವರವರೇ ಮಾಡಿಕೊಂಡು ನಮ್ಮವರನ್ನ ಬಲಿ ಕೊಟ್ಟು, ಆಮೇಲೆ ಪರಿಶಿಷ್ಟ ಪಂಗಡ ಇಲಾಖೆಯನ್ನ ಇವತ್ತು ಅಧ್ಯಕ್ಷರನ್ನ ರಾಜೀನಾಮೆ ತಗೊಂಡ್ರು, ಅವ್ರ ಮೇಲೆ ಕೇಸ್ ಆಯ್ತು, ನಾಗೇಂದ್ರ ಅವ್ರ ಮೇಲೆ ಕೇಸ್ ಆಯ್ತು. ಯಾವುದೇ ಕೇಸು, ಯಾವುದೇ ಭ್ರಷ್ಟಾಚಾರ, ಯಾವುದೇ ಅನಾಚಾರ ಇಲ್ಲತಕ್ಕಂಥ ರಾಜಣ್ಣವ್ರನ್ನ ಇವತ್ತಿನ ದಿವಸ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಹಾಗೂ ಕಾಂಗ್ರೆಸ್ ಹೈಕಮಾಂಡ್ ಮಾಡಿತ್ತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡ್ಬೇಕಾಗಿತ್ತು, ಬೀದಿ ಇಳಿಬೇಕಾಗಿತ್ತು. ಏನಪ್ಪ ರಾಜಣ್ಣಗಾಗೈತ್ ಬಿಡು, ನಾವ್ಯಾಕಂತ ಸುಮ್ಮನೆ ಬಿಟ್ಟು ಒಂದು ಮೆಮೊರಂಡಮ್ ಕೊಟ್ಟು. ಅದಕ್ಕಾಗಿ ಬಂಧುಗಳೇ, ಇವತ್ತಿನ ದಿವಸ ಸಾಕಷ್ಟು ನಾವು ನೋವುಗಳನ್ನು ಅನುಭವಿಸಿದ್ದೀವಿ. ಸಾಕಷ್ಟು ಬಾಲಪಂಡರೆಲ್ಲ ಈಗ ಊರಿಂದ ಹೊರಗಡೆನೆ ಇದ್ದೀವಿ. ಬೋಗ್ಸಿಯಲ್ಲಿ ನೀರು ಕುಡ್ದಿದ್ದೀವಿ. ನಾನ್ ನಳ ಹೊಡೆದ್ರೆ ನೀರು ಮತ್ತೆ ಸಾವಿರ ಹೊಡೆದ್ರೆ ಆ ನೀರು ಹೋಗಿ ಮತ್ತೆ ಕೊಡ ಇಟ್ಟಾರ. ಇದನ್ನ ಯಾವುದನ್ನು ನಾವು ಮರಿಬಾರ್ದು. ಇವತ್ತು ನಮ್ಮ ಬಟ್ಟೆಗಳು ಚೆನ್ನಾಗದವ, ನಮ್ಮ ವೇಷಭೂಷೆಗಳು ಚೆನ್ನಾಗದವ, ನಮ್ಮ ಭಾಷೆ ಚೆನ್ನಾಗೈತೆ ಅಂತೇಳಿ ಅವ್ರು ನಮ್ಮನ್ನ ಒಪ್ಕೊಳಕತ್ತಾರ. ನಾವು ನಾಯಕರಂತೇಳಿ ಅವ್ರು ಒಪ್ಕೊಳಕತ್ತಿಲ್ಲ, ಇವ್ರು ಯಾವತ್ತಿದ್ರು ನಮ್ಮ ವಿರೋಧಿಗಳಂತಾನೆ ಅವ್ರು ತಿಳ್ಕೊಂಡಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಇವತ್ತಿನ ದಿವಸ ನಾವು ನಮ್ಮ ಸಮಾಜಕ್ಕೆ ಯಾವುದೇ ರೀತಿ ಧಕ್ಕೆ ಬರದಂಗೆ ನಮ್ಮ ಸಮಾಜದೊಳಗೆ ನುಸುಳ್ತಕ್ಕಂಥ ಕೆಲಸವನ್ನ ಮಾಡಿದಾಗ, ಇವತ್ತು ಹೇಳಿದಾಗ ಎಲ್ಲಾ ಸರ್ಕಾರಗಳು ಆ ಕೆಲಸವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಧೃತಿಗೆಡಬೇಡ್ರಿ, ಏ ಹೆಂಗ ನೀವು ಇದ್ರ ಬಗ್ಗೆ ಮಾಡವಲ್ರಿ ಮತ್ತೆ ಯಾಕಂತೇಳಿ. ಬಿಜೆಪಿ ಅವ್ರು ಕಳಿಸಿದ್ರಿಂದನೇ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಮತ್ತೆ ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ಅವತ್ತು ಕೂಡ ಹೋರಾಟ ಮಾಡಿದ್ವಿ, ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನ ಇವತ್ತು.
ಈ ಕಾಂಗ್ರೆಸ್ ಆಗಲಿ, ಈ ಸಿದ್ದರಾಮಯ್ಯ ಆಗಲಿ, ಈ ಬಿಜೆಪಿ ಅವರೆಲ್ಲ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ನಾವೆಲ್ಲರೂ ಏನಪ್ಪಾ ಅಂದ್ರ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಇವತ್ತು ನಾವು ಉಳಿಸ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ಮೀಸಲಾತಿಯಲ್ಲಿ ನಾವೆಲ್ಲರೂ ಇವತ್ತೇನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ತಾಲೂಕು ಪಂಚಾಯತಿ ಮೆಂಬರ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಇದು ಕೊಟ್ಟಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಾವು ಮೀಸಲಾತಿ ಅಡಿಯಲ್ಲಿ ನಾವೆಲ್ಲರೂ ಜನಪ್ರತಿನಿಧಿಗಳಾಗಿವಿ. ಈ ಮೀಸಲಾತಿಯನ್ನು ನಾವು ಉಳಿಸಬೇಕಾಗಿತ್ತಂದ್ರೆ ಇವತ್ತೇನು ಅನ್ಯ ಜಾತಿಯವರು ಬೇರೆ ಬೇರೆ ಸಮಾಜದ ತಂದು ಈ ST ಒಳಗ ಸೇರಿಸಬೇಕಾಗ್ತಕ್ಕಂಥ ಈ ಒಂದು ಕುತಂತ್ರ ಏನಿದೆಯಲ್ಲ, ಇದನ್ನ ನಾವೆಲ್ಲರೂ ಖಂಡಿಸಬೇಕಾಗಿದೆ ಬಂಧುಗಳೇ. ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ಮುಂದಿನ ನಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ನಾವೆಲ್ಲರೂ ಏನ್ ಕನಸು ಕಾಣ್ತಾ ಇದ್ದೇವಲ್ಲ, ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, IAS ಆಗ್ಬೇಕು, IPS ಆಗ್ಬೇಕಂತ ನಾವೇನ್ ಕನಸು ಕಾಣ್ತಾ ಇದ್ದೇವಲ್ಲ, ಈ ಮೀಸಲಾತಿಯನ್ನು ಉಳಿಸ್ಕೊಂಡಾಗ ಮಾತ್ರ ನಮ್ಮ ಕನಸು ನನಸಾಗಕ್ಕೆ ಸಾಧ್ಯತೆ ಇದೆ.
ಇವತ್ತು ಬಹಳ ನಮಗ ಅಸಹ್ಯ ಅನಿಸುತ್ತ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಲಾಢ್ಯರಾಗಿರ್ತಕ್ಕಂಥ ಸಮಾಜನ ತಂದು ನಮ್ಮ ಪರಿಶಿಷ್ಟ ಪಂಗಡದಾಗ ಸೇರ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾನಲ್ಲ ಈ ದುರ್ಬುದ್ಧಿ ಸಿದ್ದರಾಮಯ್ಯ, ಇದನ್ನ ನಾವು ಖಂಡಿಸಬೇಕಾಗಿದೆ. ನಾವು ಯಾವುದೇ ಪಕ್ಷಕ್ಕೆ ಒತ್ತಿ ಬಿದ್ದಿಲ್ಲ. ಇಲ್ಲಿ ಎಲ್ಲರೂ ಏನಪ್ಪಾ ಅಂದ್ರೆ ಕಾಂಗ್ರೆಸ್ನಾಗ ಅದೀವಿ, ಬಿಜೆಪಿ ಅದೀವಿ. ಆದ್ರೆ ನಮಗೆ ಯಾರು ಅನ್ಯಾಯ ಮಾಡ್ತಾರ ಅವ್ರು ನಾವು ಅನಿವಾರ್ಯವಾಗಿ ಖಂಡಿಸಬೇಕಾಗಿದೆ ಬಂಧುಗಳೇ. ಸಮಾಜನ ತಂದು ನಮ್ಮ ಪರಿಶಿಷ್ಟ ಪಂಗಡದಾಗ ಸೇರ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾನಲ್ಲ ಈ ದುರ್ಬುದ್ಧಿ ಸಿದ್ದರಾಮಯ್ಯ, ಇದನ್ನ ನಾವು ಖಂಡಿಸಬೇಕಾಗಿದೆ. ನಾವು ಯಾವುದೇ ಪಕ್ಷಕ್ಕೆ ಒತ್ತಿ ಬಿದ್ದಿಲ್ಲ.